ನಮಸ್ತೆ, ನನ್ನ ಹೆಸರು ಪ್ರೀತಿ ಪ್ರಭು ರಾಜರಸ್ ಅಂತ. ನಾನು ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಹೆಗ್ಗತ್ತೂರು ಎಂಬ ಗ್ರಾಮದಿಂದ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಪುಟ್ರ ನಮ್ಮ ಇದೇ ಹೆಗ್ಗತ್ತೂರಿನ ಪುಟ್ರಾಜ್ ಸರ್ ಅವರು ನಮ್ಮ ನಾವು ಭೂ ಪ್ರೊಟೆಕ್ಟರ್ ಮತ್ತು ಗೃಹೋದ್ಮತ್ನ ಕೊಟ್ಟಿದ್ವಿ. ಅದು ಯಾವ ಥರ ಉಪಯೋಗಿಸಿ ಯಾವ ಥರ ಬೆಳೆ ಬೆಳೆದಿದ್ದಾರೆ ಅಂತ ಕೇಳೋಣವಾ? ಕೇಳಿ ಪುಟ್ರಾಜ್ ಸರ್. ಪುಟ್ರಾಜ್ ಸರ್ ಮಾತಾಡಿ.
ನಮಸ್ಕಾರ ರೈತ ಬಂದವರೇ, ನಾನು ಹೋದ ಸರಿನೂ ಶುಂಠಿಗೆ ಯೂಸ್ ಮಾಡಿದ್ದೆ. ನಮ್ಮ ಪ್ರಾಡಕ್ಟ್ ಆದಂಥ ಬ್ರೂ ಪ್ರಾಡಕ್ಟು ಮತ್ತು ಬೃಹತ್ ಎಲ್ಲನೂ ಯೂಸ್ ಮಾಡಿದ್ದೆ. ತುಂಬ ಚೆನ್ನಾಗಿ ರಿಸಲ್ಟ್ ಬಂತು. ಹಾಗೆಯೇ ಮತ್ತೆ ನಾನು ಈ ಸರಿ ಅದಕ್ಕೆ ನಮ್ಮ ಇದೇ ಜಮೀನಿಗೆ ನೋಡಿ ಕಾಣ್ತದೆ, ಇದೇ ಜಮೀನಿಗೆ ಒಂದು ಮೂವತ್ತು ಕುಂಟೆ ಬರ್ಬೋದು. ಈ ಜಮೀನಿಗೆ ಕೆಸನ ನಾನು ಈ ಸರಿ ಹಾಕಿದೆ. ಕೆಸ ಹಾಕಿದ ನಂತರದಲ್ಲಿ ನಾನು ಬ್ರೂ ಪ್ರಾಡಕ್ಟರು ಬೃಹತ್ ಬತ್ತು ಎಲ್ಲ ಮಿಕ್ಸ್ ಮಾಡಿ ಹತ್ತೊಂಬತ್ತು ಹತ್ತೊಂಬತ್ತರ ಜೊತೆ ಮಿಕ್ಸ್ ಮಾಡಿ ಮಣ್ಣು ಕೊಡುವ ಸಮಯದಲ್ಲಿ ಎಲ್ಲ ಕೊಟ್ಟೆ. ಮತ್ತು ಇನ್ನೊಂದು ಸರಿ ಕೊಡುವಾಗ ಮತ್ತೊಂದು ಸರಿ ಬ್ರೂ ಪ್ರಾಡಕ್ಟು ಮತ್ತು ಬೃಹತ್ ಬತ್ತು ಮತ್ತೆ ಇನ್ನೊಂದು ಸರಿ ಕೊಟ್ಟೆ. ನೋಡಿ ಯಾವ ರೀತಿ ಇಳುವರಿ ಬಂದಿದೆ ಅಂತ ನೋಡಿ, ಯಾವ ರೀತಿ ಸೈಜ್ ಇದೆ. ನನಗೆ ಒಳ್ಳೆ ಇಳುವರಿ ಬಂದಿದೆ, ನನಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಪ್ರಾಡಕ್ಟ್ ಹಾಕಿರೋದ್ರಿಂದ ನನಗೆ ಇಷ್ಟೊಂದು ಇಳುವರಿ ಬಂದಿದೆ ಅಂದರೆ ನಂಗೆ ಭಾಳ ಖುಷಿ ಆಗ್ತದೆ. ನೋಡಿ ಮೂವತ್ತು ಕ್ವಿಂಟಲಿ ನಾಲ್ಕು ನಾಲ್ಕು ಕಾಲು ಟನ್ನು ಕೆಸ ಬಿದ್ದಿದೆ. ನನಗೆ ತುಂಬ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತದೆ. ನನ್ನೆಲ್ಲ ರೈತರು ಹೇಳೋದು ಇಷ್ಟೇ, ಎಲ್ಲರೂ organic ಬಳಸೋಣ, ರಾಸಾಯನಿಕ ಮುಕ್ತ ಮಾಡೋಣ ಅಂತ ಹೇಳ್ತಾ organic ಎಲ್ಲರೂ ಬಳಸಿ, ಎಲ್ಲರೂ ಬೆಳೆದು ಎಲ್ಲರೂ ಒಳ್ಳೊಳ್ಳೆ ರಿಸಲ್ಟ್ನ ತಗೊಳ್ಳೋದ್ರೆ ತಗೋಬೋದು. ಬೆಳೆದ್ರೆ organic ಹಾಕಿ ಬೆಳೆದ್ರೆ ಒಳ್ಳೆ ರಿಸಲ್ಟ್ ತಗೋಬೋದು. ನಾನೇ ಸಾಕ್ಷಿ ನೋಡಿ, organic ಬೆಳೆದು ಆರ್ಗಾನಿಕಲ್ಲೇ ಬೆಳೆದು ರಿಸಲ್ಟ್ ತೊಗೊಂಡಿದ್ದೀನಿ. ನೀವು ಮುಂದೆ ಮಾಡಿ ಕೆಸಕ್ಕೆ, ಶುಂಠಿಗೆ, ಅಡಿಕೆ ಗಿಡ, ಹೂವಿನ ಗಿಡ, ತೆಂಗಿನ ಗಿಡ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ನಮ್ಮ ಪ್ರಾಡಕ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ರಿಸಲ್ಟ್ ಇದೆ. ದಯವಿಟ್ಟು ಎಲ್ಲರೂ ಮಾಡಿ ಅಂತ ರೈತರಿಗೆ ಹೇಳ್ತಾ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ರಿಗೂ ವಂದಿಸ್ತೀನಿ. ಜೈ raisersindia.
ನಮಸ್ತೆ ಮೇಡಮ್.
ನಮಸ್ತೆ
ನೀವು ಯಾವ ರೀತಿನ ಇದು ನಾವು ಕೊಟ್ಟಂತ ಪ್ರಾಡಕ್ಟ್ನ ಯಾವ ರೀತಿ ಯಾವ ಹಂತದಲ್ಲಿ ಹಾಕಿದ್ರಿ ಅಂತ ಸ್ವಲ್ಪ ಹೇಳ್ತೀರಾ?
ಮೇಡಮ್. ನಾವು ಫಸ್ಟು ಕೆಸ ಹಾಕೋಕೆ ಮುಂಚೆನೆ ನಾವು ಗೊಬ್ಬರ ಹಾಕ್ತೀವಿ. ನಾವು ಏನು ಕೆಮಿಕಲ್ ಗೊಬ್ಬರ ಹಾಕ್ತೀವೋ ಅದು ಹತ್ತೊಂಬತ್ತು ಹತ್ತೊಂಬತ್ತನ್ನ ಅರ್ಧ ಚೀಲ ಹಾಕೊಂಡು ಅದ್ರ ಜೊತೆಗೆ ನಾಲ್ಕು ಬ್ರೂ ಪ್ಯಾಕೆಟ್ ಹಾಕೊಂಡು ಭೂಮಿ ಉಳುಮೆ ಮಾಡುವಾಗಲೇ ನಾವು ಭೂಮಿಗೆ ಬ್ರೂ ಪ್ಯಾಕೆಟ್ ಹಾಕೊಂಡು ಗೊಬ್ಬರ ಜೊತೆ ಕೆಸ ಹಾಕ್ತೇವೆ. ಕೆಸ ಹಾಕಿ ನಂತರ ಒಂದೂವರೆ ತಿಂಗಳಾದ ನಂತರ ನಾವು ಮತ್ತೆ ಬೇರೆ ಗೊಬ್ಬರ ಕೊಡ್ತೀವಿ. ನಾವು ವರ್ಷ ವರ್ಷ ಕೆ ನಮ್ಮ ಭೂಮಿಗೆ ಒಂದು ಹತ್ತು ಹನ್ನೆರಡು ಚೀಲ ಗೊಬ್ಬರ ಕೊಡ್ತೀವಿ. ಆದರೆ ಹೋದ ಸಲ ನಾವು ಶುಂಠಿ ಹಾಕಿ ಒಳ್ಳೆ ರಿಸಲ್ಟ್ ತಗೊಂಡಿರೋದ್ರಿಂದ ಅದೇ ಭೂಮಿಗೆ ನಾವು ಈ ಸತಿ ಕೆಸ ಹಾಕೋದ್ರಿಂದ ಕೆಮಿಕಲ್ ಗೊಬ್ಬರದ ಪ್ರಮಾಣನ ಕಮ್ಮಿ ಮಾಡ್ದು, ನಮಗೆ ಆರ್ಗಾನಿಕ್ನೇ ಜಾಸ್ತಿ ಮಾಡ್ದು. ಒಂದ್ಸರಿ ಆಗಲೇ ನಮ್ಮ ಭೂಮಿಗೆ ಅಡಿಕ್ಟ್ ಆಗಿರೋದ್ರಿಂದ organic ಇದು ಮಾಡಿರೋದಕ್ಕೆ ಸಾವಯವ ಇದಾಗಿರೋದ್ರಿಂದ ಕೆಮಿಕಲ್ನ ಕಮ್ಮಿ ಮಾಡಿ ಆರ್ಗಾನಿಕ್ನ ಜಾಸ್ತಿ ಮಾಡಿ ಹಾಕ್ತು.
ಮೇಡಮ್, ರಾಸಾಯನಿಕ ಗೊಬ್ಬರದಲ್ಲಿ ಬೆಳೆದಿರೋದಕ್ಕೂ ಆರ್ಗ್ಯಾನಿಕಲ್ಲಿ ಬೆಳೆದಿರೋದಕ್ಕೂ ವ್ಯತ್ಯಾಸ?
ಇದೆ ಖಂಡಿತ. ನಾವು ಹೋದೇ ಎರಡನೇ ವರ್ಷದಲ್ಲಿ ಬೆಳೆದಾಗ ಬರೀ ಒಂದೂವರೆ ಟನ್ ಆಗಿತ್ತು. ಇದೇ ಭೂಮಿ ಮೂವತ್ತು ಕುಂಟೆ ಭೂಮಿಗೆ ನಾವು ಕೆಸ ಹಾಕಿ ಬರೀ ಒಂದೂವರೆ ಟನ್ ಆಗಿತ್ತು. ಇವತ್ತು ನಾವು ಅದೇ ಭೂಮಿನ ಮಾಡಿದಾಗ ನಮ್ಮ ಸಾವಯವನ್ನ ಬಳಸಿ ಮಾಡಿದಾಗ ನಾಲ್ಕೈದು ಕ್ವಿಂಟಲು ಟನ್ನು ಇದು ಕೆಸ ಬಂದಿದೆ ನೋಡಿ. ನಿಮ್ಗೆ ಸೈಜು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಸೈಜ್ ನೋಡಿ. ಒಂದೊಂದು ಬಡ್ಡೆಲಿಗೆ ನೋಡಕ್ಕೆ ನಿಮ್ಗೆ ಕಿಳುವಾಗ ನಂಗೆ ಮಳೆ ಕಿಳ್ ನೋಡೋಕ್ಕಾಗಲಿಲ್ಲ. ಬಡ್ಡೆಲಿ ಇಷ್ಟಿಷ್ಟು ನಿಮ್ ಕೆಲವು ಕಡೆ ಒಂದು ಆರು ನಾಲ್ಕೇ ಸುಸ್ತು ಬರೋದು, ಆದ್ರೆ ನಮ್ದ್ರಲ್ಲಿ ಹತ್ತು ಹನ್ನೆರಡುವರೆಗೂ ಇಳುವರಿ ಬಂದಿದೆ. ನಮ್ಗೆ ಇದರಲ್ಲಿ ನಲ್ವತ್ತು ಐವತ್ತು ಪರ್ಸೆಂಟ್ ಜಾಸ್ತಿನೇ ಇಳುವರಿ ಬಂದಿದೆ ಅಂತ ಹೇಳೋಕ್ಕೂ ನಮಗೆ ಖುಷಿ ಆಗ್ತಿದೆ. ನಮ್ದು ಇದೊಂದೇ ಬೆಳೆಗೆಲ್ಲ ನಾವೆಲ್ಲ ಬೆಳೆಗೂ ಯೂಸ್ ಮಾಡಿದ್ವಿ, ಬೆಸ್ಟ್ ರಿಸಲ್ಟ್ ತಗೊಂಡಿದ್ವಿ. ಆಲ್ರೆಡಿ ನೀವು ಮೇಡಮ್ ಅವರು ಬೇ ಎಲ್ಲ ಕಡೆನೂ ಕೆಸ ಕಿತ್ತಿದ್ದಾರೆ. ಅವರೇ ಹೇಳ್ತಾರೆ ಮೇಡಮ್ ಏನು ಹಾಕಿದ್ರಿ ಅಂತ ಕೇಳ್ತಿದ್ರು. ಮೇಡಮ್ ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ. ನೀವು ಯಾಕೆ ಕೆಸ ಎಲ್ಲ ಕಡೆ ಕೀಳಕ್ಕೆ ಹೋಗ್ತೀರಾ?
ಹಾಂ, ಎಲ್ಲ ಕಡೆ ಹೋಗ್ತೀವಿ.
ಹಾಂ, ನಿಮಗೆ ಅಲ್ಲಿಗೂ ಇಲ್ಲಿಗೂ ರಿಸಲ್ಟ್ ಹೆಂಗಿದೆ?
ಅಲ್ಲಿಗಿಂತ ಇಲ್ಲಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ.
ಚೆನ್ನಾಗಿ ಬಂದಿದೆಯಾ? ಹಾಂ, ಸೈಜು ಎಲ್ಲ ಹೆಂಗೆ ನಿಮ್ಮ?
ಸೈಜು ಅಲ್ಲಿ ಇಷ್ಟೊಂದು ಏನಿರಲಿಲ್ಲ, ಇಲ್ಲಿ ಚೆನ್ನಾಗಿದೆ.
ಹಾಂ ಹಾಂ, thank you madam. ನೋಡಿ ಅವರು ಹೇಳ್ತಾರೆ ಮೇಡಮ್ ಬೇರೆ ಕಡೆ ಎಲ್ಲ ಕಿತ್ತಿದ್ರಂತೆ, ಅಲ್ಲಿ ಇಷ್ಟು ಇಳುವರಿನೇ ಇಲ್ಲ, ನೀವು ಏನು ಹಾಕಿದ್ರಿ ಇಷ್ಟು ಇಳುವರಿ ಇದೆಯಲ್ಲ ಅಂತ ಕೇಳ್ತಾರೆ. ನಾನು ಎಲ್ಲ ರೈತರಿಗೂ ಮತ್ತೊಂದು ಸರಿ ಕೇಳ್ಕೊತಾ ಇದ್ದೀನಿ, ನಮ್ಮ ಸಾವಯವ ಬಳಸಿ ನಮಗೆ ಮೂವತ್ತು ನಲ್ವತ್ತು ಪರ್ಸೆಂಟ್ ಇಳುವರಿ ಬಂದರೆ ನಮಗೂ ರೈತರಿಗೆ ಯಾಕೆ ಇದಾಗ್ತೀವಿ, ತುಂಬ ಹೆಲ್ಪ್ ಇದೆ ಇದರಿಂದ. ಎಲ್ಲ ನಮ್ಮ Raisers India marketing global product ಕಡೆಯಿಂದ ಎಲ್ಲ ಅದ್ಭುತವಾದ ಪ್ರಾಡಕ್ಟ್ಗಳಿವೆ, ಅದನ್ನು ಬಳಸಿ ಇನ್ನೂ ಹೆಚ್ಚು ಹೆಚ್ಚು ಇಳುವರಿ ತಗೊಳ್ಳೋಣ ಅಂತ ಹೇಳ್ತಾ ಎಲ್ಲ ರೈತರಲ್ಲೂ ಮತ್ತೊಂದು ಸರಿ ಕೇಳ್ಕೊತಾ ಇದ್ದೀನಿ ನಾನು. ನಮ್ಮ ಸಾವಯವ ಗೊಬ್ಬರದಿಂದ ನಿಮ್ಮ ಭೂಮಿನೂ ಉಳಿಸ್ಕೊಂಡು ಮುಂದಿನ ಮಕ್ಕಳಿಗೂ ಮುಂದಿನ ಪೀಳಿಗೆಗೂ ನಾವು ನಾವು ಭೂಮಿ ಉಳಿಸ್ಕೊಡೋಣ ಅಂತ ಹೇಳ್ತಾ ಈ ಇಷ್ಟು ಮಾತಾಡಲು ನಾವು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಮತ್ತೆ ನಿಮ್ಗೆ ಇದು ಅದ್ಭುತವಾದ ಪ್ರಾಡಕ್ಟ್ ಕೊಟ್ಟಂಥ ರೈಸರ್ಸ್ ಇಂಡಿಯಾ ಮ್ಯಾನೇಜ್ಮೆಂಟ್ಗೂ ನಾನು thanks ಹೇಳೋಕೆ ಇಷ್ಟಪಡ್ತೀನಿ.
ಒಳ್ಳೆಯ
ಜೈ ರೈಸರ್ಸ್ ಇಂಡಿಯಾ.
ಜೈ ರೈಸರ್ಸ್ ಇಂಡಿಯಾ.
ಖಂಡಿತ.
ಅಷ್ಟಾ.